ಮಡಿಕೇರಿಯಲ್ಲಿ ಶಿಕ್ಷಕ ವೃತ್ತಿಯನ್ನು ಮಾಡುತ್ತಿದ್ದಂಥ ಸಂದರ್ಭದಲ್ಲಿ ಅವರ ಸಹ ಶಿಕ್ಷಕ ಒಬ್ಬ ಬೆಂಗಳೂರಿನವನು, ಸುಬ್ಬರಾವ್ ಅಂತ ಅವರ ಹೆಸರು. ಅವರ ತಾಯಿ ಶಾರದಮ್ಮ ಅಂತೇಳಿ. ಅವರು ಕಾರ್ಯನಿಮಿತ್ತ ಮಗನ ಮನೆಗೆ ಬಂದಾಗ ಇಲ್ಲಿ ಶ್ರೀರಾಮಚಂದ್ರ ಅಂದರೆ ಪುರುಷೋತ್ತಮಾಂಜಿಯವರ ಪೂರ್ವಾಶ್ರಮದ ಹೆಸರು, ಅವರ ಪರಿಚಯವಾಯಿತು. ಅವರಿಗೆ ಆ ಶಾರದಮ್ಮ ಒಂದು ರಾಮಕೃಷ್ಣ ವಚನ ವೇದವನ್ನು ತಂದಿದ್ದರು. ಅವರು ಬೆಂಗಳೂರಿನ ರಾಮಕೃಷ್ಣ ಆಶ್ರಮದ ಭಕ್ತರು ಮತ್ತು ಪೂಜ್ಯ ಸ್ವಾಮಿ ಯತೀಶ್ವರಾಂಜಿಯವರ ಶಿಷ್ಯರು ಕೂಡ ಆಗಿದ್ದರು. ಆದ್ದರಿಂದ ಅವರು ಆ ವಚನ ವೇದವನ್ನು ಓದೋದಕ್ಕೆ ಕೊಟ್ಟಾಗ ಮೊದಲ ಬಾರಿಗೆ ವಚನ ವೇದನ ಓದ್ತಾ ಓದ್ತಾ ಪೂಜ್ಯರಲ್ಲಿ ಒಂದು ಭಾವ ಉಮ್ಮಳಿಸಿ ಬಂದು ಭಗವಾನ್ ಶ್ರೀರಾಮಕೃಷ್ಣರ ಮಹಿಮೆಯನ್ನು ಅವರು ತಮ್ಮ ಕಣ್ಣೆದುರಿಗೆ ತಂದುಕೊಂಡಂತೆ ಆಗಿ ಭಾವ ಉಮ್ಮಳಿಸಿ ಕಣ್ಣಲ್ಲಿ ಧಾರಾಕಾರವಾಗಿ ನೀರು ಹರಿಯಿತು. ಅದೇ ಪುರುಷೋತ್ತಮಾಂಜಿಯವರ ಒಳಗಿನ ರಾಮಕೃಷ್ಣರ ಇದು ತೆರೆದುಕೊಂಡಂತಾಯಿತು ಭಾವ. ಆವಾಗ ಒಂದು 19 ವಯಸ್ಸು ಸ್ವಾಮೀಜಿಯವರಿಗೆ. ಆ ಸಂದರ್ಭದಲ್ಲಿ ಅವರು ಸಿಂಗಾಪುರದ ಯಾವುದೋ ಒಂದು ಕೆಲಸಕ್ಕೆ, ಸಿಂಗಾಪುರದಲ್ಲಿ ಕೆಲಸ ಮಾಡುವಂಥದ್ದು, ಅದಕ್ಕೆ ಒಂದು ಅಪ್ಲಿಕೇಶನನ್ನು ಹಾಕಿರ್ತಾರೆ. ಆ ಅಪ್ಲಿಕೇಶನ್ ಸ್ವೀಕೃತ ಆಗಿ ಇಂಟರ್ವ್ಯೂಗೆ ಕಲ್ಕತ್ತಾದಲ್ಲಿ ಇಂಟರ್ವ್ಯೂ ಏರ್ಪಡಿಸಿರ್ತಾರೆ. ಅಲ್ಲಿಗೆ ಆ ಇಂಟರ್ವ್ಯೂಗೋಸ್ಕರ ಕಲ್ಕತ್ತಾಕ್ಕೆ ಪೂಜ್ಯ ಸ್ವಾಮೀಜಿಯವರು ಹೋಗ್ತಾರೆ. ಇಂಟರ್ವ್ಯೂ ಎಲ್ಲ ಮುಗಿದ ಮೇಲೆ ಅವರು ಅಲ್ಲಿ ದಕ್ಷಿಣೇಶ್ವರಕ್ಕೆ ಭೇಟಿಯನ್ನು ಕೊಡ್ತಾರೆ. ಮೊದಲ ಬಾರಿಗೆ ಭವತಾರಿಣಿ ಕಾಳಿಯನ್ನು ನೋಡಿದ ತಕ್ಷಣವೇ ಶ್ರೀರಾಮಕೃಷ್ಣರ ಆ ಸಾಧನೆ, ಆ ದೇವಿಯ ದಿವ್ಯ ಚಿನ್ಮಯ ಮೂರ್ತಿ ಅವರಿಗೆ ದರ್ಶನ ಕೊಟ್ಟು ಅವರಲ್ಲಿ ಒಂದು ಅದ್ಭುತವಾದಂಥ ಪರಿವರ್ತನೆ. ಅಲ್ಲಿಯೂ ಕೂಡ ಅವರ ಕಣ್ಣಲ್ಲಿ ಧಾರಾಕಾರವಾಗಿ ನೀರು ಹರಿಯಿತು ಅಂತ. ಹಾಗೆ ಆ ದಕ್ಷಿಣೇಶ್ವರದ ಕಾಳಿಯನ್ನು ನೋಡಿ ಮತ್ತೆ ಹೊರಗೆ ಬಂದಿರ್ತಾರೆ. ಮತ್ತೊಮ್ಮೆ ನೋಡ್ಬೇಕಂತ ಆಸೆ ಆಗಿ ಮತ್ತೊಮ್ಮೆ ಹೋಗಿ ದೇವಿಯನ್ನು ದರ್ಶನ ಮಾಡ್ತಾರೆ. ಹಾಗೆ ಆ ದೇವಿಯ ವಿಶೇಷವಾದಂಥ ಕೃಪೆ ಅವರಿಗೆ ಅವಾಗ ಆಗುತ್ತೆ. ಆನಂತರ ಅಲ್ಲೇ ಮೂಲೆಯಲ್ಲಿದ್ದಂಥ ದಕ್ಷಿಣೇಶ್ವರದ ಇಲ್ಲಿದ್ದಂಥ ಪರಮಹಂಸರ ಕೋಣೆ, ಅಲ್ಲಿಗೆ ಹೋಗಿ ಪರಮಹಂಸರ ಆ ಭಾವವನ್ನು ಅಲ್ಲಿ ಕುಳಿತಿದ್ದನ್ನು ಭಾವಿಸ್ತಾ ಆನಂದ ತುಂಬಿಲರಾಗ್ತಾರೆ. ಆನಂತರ ನಹಬತ್ ಖಾನೆಯಲ್ಲಿ ಶ್ರೀಮಾತೆ ಶಾರದಾದೇವಿಯವರ ಸಾನ್ನಿಧ್ಯವನ್ನು ಅನುಭವಿಸ್ತಾರೆ. ನಂತರ ಅಲ್ಲಿಂದ ಆ ಕಡೆ ದಡದಲ್ಲಿ, ಗಂಗೆಯ ಆ ತಟದಲ್ಲಿದ್ದಂಥ ಬೇಲೂರು ಮಠಕ್ಕೆ ಹೋಗಿ ಅಲ್ಲಿ ರಾಮಕೃಷ್ಣರಿಗೆ ಪ್ರಾರ್ಥನೆಯನ್ನು ಮಾಡಿಕೊಳ್ತಾರೆ. ಆವಾಗ ರಾಮಕೃಷ್ಣರ ಸೇವೆಗೆ ನಾನು ಮುಡುಪಾಗಿರಬೇಕು ಅಂತಕ್ಕಂಥ ಒಂದು ಭಾವನೆ ಅವರಲ್ಲಿ ಬರುತ್ತೆ ಅಂತ. ಹೀಗೆ ಅಲ್ಲಿ ಒಂದು ವಿಶೇಷವಾದಂಥ ಪರಿಣಾಮ, ರಾಮಕೃಷ್ಣರ ಸಾನ್ನಿಧ್ಯ, ಈ ಕಡೆ ಭವತಾರಿಣಿ ಕಾಳಿಯ ಸಾನ್ನಿಧ್ಯ, ಶ್ರೀಮಾತೆ ಶಾರದಾದೇವಿಯ ಸಾನ್ನಿಧ್ಯ, ಆ ಕಡೆಗೆ ಸ್ವಾಮಿ ವಿವೇಕಾನಂದರ ಸಮಾಧಿಯಾದಂಥ ಸ್ಥಳ, ಬ್ರಹ್ಮಾನಂದಜಿಯವರ ಸಮಾಧಿಯಾದಂಥ ಸ್ಥಳ, ಇದೆಲ್ಲವನ್ನು ದರ್ಶನ ಮಾಡಿ ಅವರಲ್ಲಿ ಉಕ್ಕಿದಂಥ ಭಾವ, ಆಧ್ಯಾತ್ಮಿಕತೆ ಅವರಿಗೆ ತೀವ್ರವಾಗಿ ಸಾಧನೆಗೆ ತೊಡಗಬೇಕು ಅಂತ ಒಂದು ಪ್ರೇರಣೆಯನ್ನು ಅಲ್ಲಿ ಕೊಡ್ತು ಅಂತ. ಅಲ್ಲಿಂದ ಬಂದ ಮೇಲೆ ಈ ಮಡಿಕೇರಿನಲ್ಲಿ ಇದ್ದಂಥ ಶಾರದಮ್ಮನವರ ಅವರೇ ಸೂಚಿಸಿದರು, ಹೀಗೆ ಪೂಜ್ಯ ಸ್ವಾಮಿ ಯತೀಶ್ವರಾನಂದ ಅಂತೇಳಿ ಬೆಂಗಳೂರು ರಾಮಕೃಷ್ಣಾಶ್ರಮದಲ್ಲಿ ಬಹಳ ದೊಡ್ಡ ಮಹಾತ್ಮರಿದ್ದಾರೆ ಅಂತ ಅವರ ಬಗ್ಗೆ ಅವರ ಮಹಿಮೆಯನ್ನೆಲ್ಲ ಹೇಳಿದರು. ಅದರಿಂದ ಪ್ರಭಾವಿತರಾದರು. ಆದರೆ ರಾಮಕೃಷ್ಣ ಆಶ್ರಮ ಸೇರಬೇಕು ಅಂತಂದರೆ ಇವರು ರಾಮಕೃಷ್ಣ ವಚನವೇದವನ್ನು ಅಳ್ತಾ ಇದ್ದು ನೋಡಿದೇ ಶಾರದಮ್ಮನವರು ಹೇಳಿದರು, ನೀವು ಈಗ ರಾಮಕೃಷ್ಣ ಆಶ್ರಮ ಹೋಗೋದು ಒಳ್ಳೆಯದು ಅಂತ. ಹಾಗೆ ಮಂಗಳೂರಿನಲ್ಲಿದ್ದಂಥ ಸ್ವಾಮಿ ವಿಬುಧಾನಂದಜಿ ಅಂತೇಳಿ ಅವರ ಹತ್ತಿರ ಹೋಗ್ತಾರೆ. ಅವರು ಸ್ವಾಮಿ ಯತೀಶ್ವರಾನಂದಜಿಯವರ ಹತ್ತಿರ ಮಂತ್ರದೀಕ್ಷೆ ತೆಗೆದುಕೊಳ್ಳೋದಕ್ಕೆ ಸೂಚಿಸ್ತಾರೆ. ರಾಮಕೃಷ್ಣ ಮಠಕ್ಕೆ ಈ ರೀತಿಯಾಗಿ ಪೂಜ್ಯರ ಒಂದು ಪ್ರವೇಶ ಆಗುತ್ತೆ. ಅಲ್ಲಿ ಪೂಜ್ಯ ಸ್ವಾಮಿ ಯತೀಶ್ವರಾನಂದಜಿಯವರ ದಿವ್ಯ ಸತ್ಸಂಗ, ಅವರ ಸಾನ್ನಿಧ್ಯವನ್ನು ಅನುಭವಿಸ್ತಾರೆ. ಹೋದ ಕೂಡಲೇ ಸ್ವಾಮೀಜಿಯವರು ಅವ್ರು ಕೇಳಿದ್ರು, ಏನು ಬೇಕು ನಿನಗೆ ಅಂತ. ಆವಾಗ ಪುರುಷೋತ್ತಮಾನಂದಜಿಯವರು ಹೇಳಿದ್ರಂತೆ, ನನಗೆ ಗುರು ಮಹಾರಾಜರು ಬೇಕು, ಅವರನ್ನು ಸಾಕ್ಷಾತ್ಕಾರ ಮಾಡ್ಕೋಬೇಕು ಅಂತ ಹೇಳಿ. ಹಾಗೆ ಹೇಳಿ ನಂತರ ಒಂದೆರಡು ದಿನ ಆದಮೇಲೆ ಅವರಿಗೆ 1959 ಡಿಸೆಂಬರ್ 22ರಂದು ಪೂಜ್ಯರಿಗೆ ಮಂತ್ರದೀಕ್ಷೆಯನ್ನು ಸ್ವಾಮಿ ಯತೀಶ್ವರಾನಂದಜಿಯವರು ಕೊಡ್ತಾರೆ. ಅಲ್ಲಿಂದ ಮಂತ್ರದೀಕ್ಷೆಯನ್ನು ತೆಗೆದುಕೊಂಡು ಆ ಭಾವದಲ್ಲಿ ಅವರು ಮತ್ತೆ ಮಡಿಕೇರಿಗೆ ಮರಳ್ತಾರೆ. ಆ ನಂತರವೂ ಕೂಡ ಕೆಲವು ಲೌಕಿಕ ವ್ಯವಹಾರಗಳಲ್ಲಿ ತೊಡಗಿಸಿಕೊಂಡು ನಂತರ ಅವರು ಬೆಂಗಳೂರಿನ ರಾಮಕೃಷ್ಣ ಮಠದ ಮೂಲಕ ಅವರು ಪೂಜ್ಯ ಸ್ವಾಮಿ ಯತೀಶ್ವರಾನಂದಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ಆಶ್ರಮ ಜೀವನಕ್ಕೆ ಪ್ರವೇಶವನ್ನು ಮಾಡ್ತಾರೆ. ಇನ್ನು ಮುಂದೆ ಆ ಶ್ರೇಷ್ಠ ಗುರುಗಳಾದಂಥ ಯತೀಶ್ವರಾನಂದಜಿಯವರ ಕೃಪೆ ಇವರ ಮೇಲೆ ಹೇಗಾಯಿತು ಅದಂಥದನ್ನು ಅವರೇ ಹೇಳಿಕೊಂಡಂಥ ಮಾತುಗಳಲ್ಲಿ ಮತ್ತೆ ನಾವು ನಾಳೆ ನೋಡೋಣ.